ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ಯಾ ಮಗಳೇ ಸೌಜನ್ಯ, ಏನಾಯ್ತು ಮಗಳೇ ಸೌಜನ್ಯ, ಎಲ್ಲೆಲ್ಲೂ ನೋಡಿದ್ರೂ ಬ್ಯಾನರು ಫ್ಲೆಕ್ಸು, ಮುಂದೆ ಬಂದು ಮಾತಾಡುವಂತ ಧೈರ್ಯ ತಾಕತ್ತು ಯಾರಿಗೂ ಇಲ್ಲ. ಕೆಲವರು ಪ್ರಚಾರಕ್ಕೋಸ್ಕರ ಸೌಜನ್ಯನ ಇಟ್ಕೊಂಡು ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ, ಹೆಸರು ಮಾಡ್ತಾ ಇದ್ದಾರೆ. ಆದ್ರೆ ನ್ಯಾಯ ಕೊಡ್ಸಕ್ ಯಾರು ಬರೋದಿಲ್ಲ. ಧರ್ಮಾಧಿಕಾರಿ ಅಂತ ಧರ್ಮಸ್ಥಳದಲ್ಲಿ ಇದ್ದಾರೆ, ಅಧಿಕಾರಿ ಅಂತ ಹೇಳಿ ಹೊರಗಡೆ ಬರುವಂತ ತಾಕತ್ತು ಧೈರ್ಯ ಇಲ್ಲ. ಧರ್ಮಸ್ಥಳ ಕ್ಷೇತ್ರಕ್ಕೆ ನಾನು ತಿಂಗಳಿಗೆ 2 ಸಲ ಬರ್ತೀನಿ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮೇಲೆ, ಅಣ್ಣಪ್ಪ ಸ್ವಾಮಿಯ ಮೇಲೆ ಭಕ್ತಿ ನನಗೂ ಇದೆ. ಆದ್ರೆ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿ, ಅಂತ ಒಂದು ಪುಣ್ಯ ಕ್ಷೇತ್ರದಲ್ಲಿ ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ, ಕೊಲೆ ನಡೆದಿದೆ ಅಂತ ಹೇಳಿದ್ರೆ ಧರ್ಮಾಧಿಕಾರಿ ಆಗಿರೋರು ಏನ್ ಮಾಡ್ತಾ ಇದ್ದಾರೆ? ಕೇಂದ್ರದಲ್ಲಿರುವಂತ ನರೇಂದ್ರ ಮೋದಿ ವೋಟ್ ಬ್ಯಾಂಕಿಂಗ್ಗೋಸ್ಕರ, ವೋಟ್ಗೋಸ್ಕರ ಬೆಂಗಳೂರು ಗಲ್ಲಿ ಗಲ್ಲಿ ಅಲಿಯುವಂತ ನರೇಂದ್ರ ಮೋದಿ, ಧರ್ಮಸ್ಥಳದಲ್ಲೇ ಒಂದು ಸರ್ಕಾರ ಸೃಷ್ಟಿ ಮಾಡ್ಕೊಂಡಿರುವಂತ ಧರ್ಮಾಧಿಕಾರಿ ಸೌಜನ್ಯದ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ? ನಿಮ್ಮ ಕುಟುಂಬದವ್ರು ಯಾರು ಇದ್ರಲ್ಲಿ ಭಾಗಿಯಾಗಿಲ್ಲ ಅಂದ್ರೆ ಹೊರಗಡೆ ಬಂದು ಮಾತಾಡೋದಕ್ಕೆ ಯಾಕೆ? ಇವ್ರ ಮೇಲೆ ಸ್ಟೇ ತರುವಂತದ್ ಯಾಕೆ? ಅಂದ್ರೆ ನಿಮ್ ತಾಕತ್ ಅಷ್ಟಿದ್ಯಾ? ಇವ್ರ ಮೇಲೆ ಭಯನಾ? ಇಲ್ಲ ನೀವು ತಪ್ಪು ಮಾಡಿದೀರಾ? ಇದನ್ನ ಪ್ರಶ್ನೆ ಮಾಡ್ಲೇಬೇಕು. ಪ್ರಶ್ನೆ ಮಾಡಿದ್ರೆ ಏನ್ ಮಾಡ್ತಾರೆ? ಅಟ್ರಾಸಿಟಿ ಕೇಸ್ ಯಾರ ಮೇಲೆ? ಮಹೇಶ್ ಅಣ್ಣನ ಮೇಲೆ. ಏನಂತ ಮೊನ್ನೆ ಭಾಸ್ಕರ್ ನಾಯಕ್ ಅವನು ವಿಡಿಯೋ ಆಡಿಯೋ ಕೇಳಿದ್ರೆ ನಾಚಿಕೆ ಆಗುತ್ತೆ, ಹೋಗಿ ನಾನೇ ಎರಡು ಚಪ್ಲಿದಲ್ಲಿ ಹಾಕೋಣ ಅಂತ ಅನ್ಸುತ್ತೆ ನಿಜ. ಯಾಕೆ ಅಂದ್ರೆ ಇವತ್ತು ರಾಜ್ಯಾದ್ಯಂತ ಕೇಳಿ, ನಾನು ಒಂದು ಯುವ ಕಾಂಗ್ರೆಸ್ NSU ಇಂದ ಬಂದಿರುವಂತ ಹೆಣ್ಣು ಮಗಳು, ಸೌಜನ್ಯ ವಿಚಾರದಲ್ಲಿ ಯಾವುದೇ ರಾಜಕೀಯ ಇಲ್ದಿರ ನನ್ನ ತಾಯಿ ಬಂದು ಪಕ್ಕದಲ್ಲಿ ನಿಂತ್ಕೊಂಡು ಸೌಜನ್ಯ ವಿಚಾರದಲ್ಲಿ ಹಿಂದಕ್ಕೆ ಹೆಜ್ಜೆ ಇಡು ಅಂತ ಹೇಳಿದ್ರೆ ನಾನು ಇಡೋಳಲ್ಲ, ಅಲ್ಲಿ ಸೌಜನ್ಯ ಅಂತಾನೆ ನಾನು ಸೆಲೆಕ್ಟ್ ಮಾಡ್ತೀನಿ. ಆದ್ರೆ ಇವತ್ತು ರಾಜ್ಯಾದ್ಯಂತ ಹೆಣ್ಣು ಮಕ್ಕಳಿಗಿಂತ ಯುವಕರು ಗಲ್ಲಿ ಗಲ್ಲಿಯಲ್ಲಿ ಸೌಜನ್ಯದ ಬಗ್ಗೆ ಸದ್ದೆತ್ತಾ ಇದ್ದಾರೆ. ಆದ್ರೆ ಪೊಲೀಸ್ ಅವ್ರು ಏನ್ ಮಾಡ್ತಾ ಇದ್ದೀರಾ? ಯುವಕರ ಮೇಲೆ ರೌಡಿ ಶೀಟರು, ಕೇಸು, ಸುಳ್ಳು ಕೇಸು. ಇವತ್ತು ನಾನು ಹೋರಾಟ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ ಸುಳ್ಳು ಕೇಸು, ಅನ್ಯಾಯ. ಇವತ್ತು ಸೌಜನ್ಯ ಕೇಸ್ನ ಮುಚ್ಚಾಕಿರೋ ಅಂತವ್ರು ಅದೇ ಕಾಕಿ, ಅದೇ ಡಾಕ್ಟರ್ ವೈಟ್ ಕೋಟ್ ಹಾಕಿರೋರು, ಅದೇ ಕಾಕಿ ಕೋಟ್ ಹಾಕಿರೋಂಥವ್ರು, ಅದೇ ಕಪ್ ಕೋಟ್ ಹಾಕಿರೋಂಥವ್ರೆ. ಯಾಕೆ ಪವರ್ ಟಿವಿ ಹೇಳ್ತಾನಲ್ಲ ರಾಕೇಶ್ ಅಯೋಗ್ಯ, ಅವನ್ ದೊಡ್ಡ ಅಯೋಗ್ಯ. ಆಡಿಯೋ ಕಾಲ್ ಇವ್ರಿಗೆ, ಅವ್ರಿಗೆ ಆಡಿಯೋ ಕಾಲ್ ಯಾರಿಗೆ? ಪರಿಮಳ ಟೀಚರ್ಗೆ ಮತ್ತೆ ಯೋಗೇಶ್ಗೆ. ಯೋಗೇಶ್ ವಾಯ್ಸ್ ನನಗ್ ಗೊತ್ತಿಲ್ವಾ? ಯೋಗೇಶ್ ಹತ್ರ ನಾನ್ ಮಾತಾಡಿಲ್ವಾ? ಅದು ಯೋಗೇಶ್ ಧ್ವನಿನೇ ಅಲ್ಲ, ನಾನ್ ಚಾಲೆಂಜ್ ಮಾಡ್ತೀನಿ, ಅದ್ ಯೋಗೇಶ್ ಧ್ವನಿನೇ ಅಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ಸೂಟ್ ಕೇಸ್ ಹೋಗ್ತಾ ಇದೆ, ಯಾರ್ಯಾರು ಏನೇನ್ ಡಿಮ್ಯಾಂಡ್ ಮಾಡ್ತಾ ಇದೆ, ಯಾರ್ಯಾರು ಸೌಜನ್ಯ ಹೆಸರಲ್ಲಿ ಹಣ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಅನ್ಕೊಂಡಿದ್ರೆ ಅವರಂತ ಅವಿವೇಕಿಗಳು ಯಾರೂ ಇಲ್ಲ. ಸಂತೋಷ್ ರಾವೇ ಆರೋಪಿ ಆಗಿರ್ಲಿ, ಯಾಕೆ ಸಾಕ್ಷಿ ನಾಶ ಆಯ್ತು? ಯಾಕೆ ಸಾಕ್ಷಿ ನಾಶ ಮಾಡಿದ್ರು? ಒಂದ್ರಲ್ಲ ಎರಡ್ರಲ್ಲ, ಪೊಲೀಸ್ ಇನ್ವೆಸ್ಟಿಗೇಷನ್ ಫೇಲ್ಯೂರ್ ಆಯ್ತು, ಪೊಲೀಸ್ ಇನ್ವೆಸ್ಟಿಗೇಷನ್ ಫೇಲ್ಯೂರ್ ಆಯ್ತು.
ಯಾಕ್ರಿ ಮೋದಿ ಹೆಸರು ಹೇಳ್ಬಾರ್ದು, ಯಾಕ್ರಿ ಇವ್ರ ಹೆಸರು ಹೇಳ್ಬಾರ್ದು, ಧರ್ಮಾಧಿಕಾರಿ ಹೆಸರು? ಏನ್ರಿ ಭಯ? ಏನ್ ಕೇಸ್ ಹಾಕ್ತಾರ? ಹುಟ್ಟು ಅಂದ್ಮೇಲೆ ಸಾವು ಖಚಿತ ಅಲ್ವಾ? ಹುಟ್ಟದ್ಮೇಲೆ ಸಾಯ್ಲೇಬೇಕು. ಒಂದು ಇತಿಹಾಸ ಆಗ್ಬೇಕು, ಇಲ್ಲ ಒಂದು ಹೋರಾಟದಲ್ಲಿ ಜಯ ಆಗ್ಬೇಕು. ಯಾಕೆ ಮಾತಾಡ್ಬಾರ್ದು? ಅವರು ಮನುಷ್ಯರೇ, ಎಲ್ಲಾರು ಜನ ಸೆಲೆಕ್ಟ್ ಮಾಡಿ ಬಿಟ್ಟಿರುವಂತ ಧರ್ಮಾಧಿಕಾರಿನೇ. ಕೇಸ್ ಬರುತ್ತಾ ಹಾಕ್ಸ್ಕೊಳ್ಳೋಣ, ಅದ್ರಲ್ಲಿ ಏನ್ ಭಯ? ಹೆಜ್ಜೆ ಇಟ್ಮೇಲೆ ಯಾವನ್ಗೂ ಎದ್ರು ಅಂತ ಇದೇ ಇಲ್ಲ. ಭಯ ಪಡೋ ಅಂತದೇನಿದೆ? ಯಾರಿದನ್ ಬರ್ದಿದ್ದು? ಯಾರಿದನ್ ಬರ್ದಿದ್ದು? ಏನಕ್ ಭಯ ಪಡ್ಬೇಕು? ಭಯ ಪಡೋಂಥದ್ದು ಏನಿದೆ? ಇವತ್ತು ಧರ್ಮಸ್ಥಳ ಕ್ಷೇತ್ರ ಇದೆ ಅಂತ ಪ್ರತಿಯೊಂದು ಭಕ್ತಾದಿಗಳು ಹೋಗಿ ಅಲ್ಲಿ ಹಾಕಿರುವಂತ ಕಾಣಿಕೆ ದುಡ್ಡಿಂದ ನೀವು ಒಂದು ಸಂಘ ಮಾಡಿ ಎಲ್ಲಾರ್ಗು 6% ಇಂಟ್ರೆಸ್ಟ್ ಅಲ್ಲಿ ಕೊಡ್ತಾ ಇದೀರ ಹೊರತು ನಿಮ್ಮ ಜೋಬಿಂದ ಕೊಡ್ತಾ ಇಲ್ಲ ಸ್ವಾಮಿ. ನಿಮ್ಮ ಜೋಬಿಂದ ಕೊಡ್ತಾ ಇದ್ರೆ ಹೇಳಿ. ಪ್ರತಿ ಒಂದು ಪ್ರಜೆಗೂ ಪ್ರಶ್ನೆ ಮಾಡುವಂತ ಹಕ್ಕು ಎಲ್ಲಾರ್ಗೂ ಇದೆ, ಆದ್ರೆ ಅಧಿಕಾರ ಚಲಾಯಿಸುವ ಹಕ್ಕಲ್ಲ. ಪ್ರಶ್ನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬ ಪ್ರಜೆಗೂ ಇದೆ. ಪ್ರತಿಯೊಬ್ರು ಪ್ರಶ್ನೆ ಮಾಡಿ, ಇಲ್ಲ ಅಂದ್ರೆ ಮುಂದೆ ನಿಮಗೂ ಉಳಿಗಾಲ ಇಲ್ಲ. ಒಂದು ಸೌಜನ್ಯ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಬಿಸಾಕಿ ಅವಳ ಅಷ್ಟು ಮಾನಸಿಕವಾಗಿ ಹಿಂಸೆ. ಆ ಹುಡುಗಿ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ, ಒಂದು ದೈವ ಶಕ್ತಿ ಇರುವಂತ ಸೌಜನ್ಯ ಹೆಣ್ಮಗಳು, ಅವಳಲ್ಲಿ ದೈವ ಶಕ್ತಿ ಇದೆ. ಅವಳಿಗೆ ಆ ತರ ಒಂದು ಅತ್ಯಾಚಾರ ಆದಾಗ ಚಂಡಿ ಅವತಾರ ಆಗಿ ನಿಂತಿದ್ದಾಳೆ ಸೌಜನ್ಯ. ನಿಮ್ಮೆಲ್ಲರ ರೂಪದಲ್ಲೇ ಇಲ್ಲೇ ಇದ್ದಾಳೆ, ಇಲ್ಲೇ ಇದ್ದಾಳೆ ಸೌಜನ್ಯ. ಸೌಜನ್ಯ ಬಗ್ಗೆ ಡೀಪ್ ಆಗಿ ಹೋದ್ರೆ ಸೌಜನ್ಯ ಕಾಣಿಸ್ಕೊಂಡೇ ಕಾಣಿಸ್ಕೊಳ್ತಾಳೆ. ಇವತ್ತು ಮಹೇಶ್ ಅಣ್ಣ ನಿಂತಿದ್ದಾರೆ ಅಂದ್ರೆ ನಾನ್ ಮಹೇಶ್ ಅಣ್ಣನ ಅಭಿಮಾನಿ ಅಲ್ಲ, ಆದ್ರೆ ಮಹೇಶ್ ಅಣ್ಣನ ಗೌರವ ಕೊಡ್ತೀನಿ. ಅವ್ರ ಮುಖದಲ್ಲಿರುವಂತ ಮಂಜುನಾಥ ಸ್ವಾಮಿಯ ಕಲೆ, ಅಣ್ಣಪ್ಪ ಸ್ವಾಮಿಯ ಕಲೆ, ಅವ್ರಿಗೋಸ್ಕರ ನಾನು ಬಂದಿದ್ದೀನಿ. ಎಲ್ಲಾರು ಹೇಳ್ತಾರೆ ದುಡ್ಡು, ದುಡ್ಡು ಒಳ್ಳೆ ರೀತಿದಲ್ಲೂ ಸಂಪಾದನೆ ಮಾಡ್ಬೋದು, ಕೆಟ್ಟ ರೀತಿದಲ್ಲೂ ಸಂಪಾದನೆ ಮಾಡ್ಬೋದು. ನಿಮ್ಮ ನಿಯತ್ತು, ನಡವಳಿಕೆ, ನಿಮ್ಮ ಮಾನವೀಯತೆ ಅದೊಂದೇ ಕೊನೆಯವರೆಗೂ ಉಳಿಯೋದಷ್ಟೇ. ಸೌಜನ್ಯ ವಿಚಾರದಲ್ಲಿ ಯಾರ್ಯಾರು ತಪ್ಪು ಮಾಡಿಲ್ಲ? ಪೊಲೀಸ್ ಯಾಕೆ ಸಾಕ್ಷಿ ನಾಶ ಮಾಡ್ದ? ಡಾಕ್ಟರ್ ಯಾಕೆ? ಎಲ್ಲಿ ಡಾಕ್ಟರ್ ಅದಮ್ ರಶ್ಮಿನ ತರ್ಸೋಂತ ಕೆಪಾಸಿಟಿ ಪವರ್ ಟಿವಿಗಿಲ್ವಂತ? ರಾಕೇಶ್ ಅವ್ರಿಗಿಲ್ವಂತ? ಯಾಕೆ ಅವನಿಗೆ ಮಾತಾಡೋ ತಾಕತ್ತಿಲ್ವಾ? ಎಲ್ಲ ಪೇಪರ್ ಡಾಕ್ಯುಮೆಂಟ್. ಪವರ್ ಟಿವಿ ಒಂದು ಮೂಲೆಯಲ್ಲಿ ಬಿದ್ದಿದ್ದಂತ ಟಿವಿ ಅದು. ಅದಕ್ಕೆ TRPನೂ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಬೆಂಗಳೂರಲ್ಲಿ ಹೆಂಗಸ್ರು ಹೋಗಿ ಚಪ್ಲಿದಲ್ಲಿ ಹೊಡೆದವನು, ಅವ್ನ ಹಿಸ್ಟ್ರಿನೇ ಗೊತ್ತಿದೆ. ಯಾವನೇನ್ ಪರ್ಫೆಕ್ಟ್ ಅಲ್ಲ. ಮಹೇಶ್ ಅಣ್ಣ ಒಬ್ಬ ರೌಡಿ ಶೀಟರು, ಅವ್ನ್ ಕೆಟ್ಟವನು. ಯಾರು ಸೌಜನ್ಯ ಅವ್ರ ಮಾವ ವಿಠಲ್ ಗೌಡ. ಆಯ್ತು ರೀ, ಇದನ್ನೆಲ್ಲ ನೀವು ಬಂದ್ ನೋಡಿದೀರಾ? ಯಾವನ ನಮ್ಮ ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ ವೈಸ್ ಪ್ರೆಸಿಡೆಂಟ್ ಅಂತೆ, ನಾರಾಯಣ ಸ್ವಾಮಿ ಅಂತೆ. ಮರ್ಯಾದೆ ಕೊಟ್ರೆ ನಾವು ಮರ್ಯಾದೆ ಕೊಡ್ತೀರಿ. ಅವ್ರ ಮನೆ ಹೆಂಡತಿ ಮಕ್ಕಳು ಅಮ್ಮ ಅಪ್ಪಂಗೆ ಯಾರಿಗಾದ್ರೂ ಅತ್ಯಾಚಾರ ಆಗಿದ್ರೆ ಬಿಟ್ಬಿಡ್ತಾ ಇದ್ನಾ? ಧರ್ಮಸ್ಥಳಕ್ಕೆ ಹೋಗಿರ್ತಾರೆ, ಯಾರೋ ಹೋಗೋರು ಒಬ್ರು ರೇಪ್ ಮಾಡಿ ಬಂದಿರ್ತಾರೆ ಅಂತ ಹೇಳಂತ ನೀವು ಅಡ್ವೊಕೇಟ್ ಆಗ ಲಾಯಕಿದ್ದಾನಾ?